ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, PUC ದ್ವಿತೀಯ ವರ್ಷದ ಅರ್ಧ ವಾರ್ಷಿಕ ಪರೀಕ್ಷೆ 2024ರಲ್ಲಿ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆ ಇದು. ಯಾಕಂದ್ರೆ ದ್ವಿತೀಯ ವರ್ಷಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮಿನಿಮಮ್ ಒಂದು 30 ಮಾರ್ಕ್ಸ್ ಇಂದ ಈ ಸಾರಿ ನಡೆಯುವಂತ ಮಿಡ್ ಟರ್ಮ್ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಗಳು ರಿಪೀಟ್ ಆಗ್ತವೆ. ನೋಡಿ, ಯಾವ ರೀತಿ ಪ್ಯಾಟರ್ನ್ ಕೂಡ ಗೊತ್ತಾಗ್ತದೆ ನಿಮ್ಗೆ, ಯಾವ ಕ್ವಶನ್ಸ್ ಗಳು ರಿಪೀಟ್ ಆಗ್ತವೆ ಅನ್ನೋದು ಕೂಡ ಗೊತ್ತಾಗ್ತದೆ. ಹಾಗಾದ್ರೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಅನ್ನು, ಯಾಕಂದ್ರೆ ಹಲವಾರು ವಿಡಿಯೋಸ್ಗಳು ಬರ್ತದೆ. ಓಕೆ, ಬನ್ನಿ ಹಾಗಾದ್ರೆ ನೋಡಿ, ಫಸ್ಟ್ ಆಫ್ ಆಲ್ ನಿಮಗೆ ಮಲ್ಟಿಪಲ್ ಚಾಯ್ಸ್ ಗಳನ್ನು ಕೇಳ್ತಾರೆ. ರೋಮನ್ 1 ಅಲ್ಲಿ ಯಾವ ರೀತಿ ಕೇಳಿದ್ರು 2024ರಲ್ಲಿ? ಭಾರತದ ಆಡಳಿತವು ಕಂಪನಿಯಿಂದ ಕ್ರೌನ್ಗೆ ವರ್ಗಾಯಿಸಲ್ಪಟ್ಟ ಕಾಯ್ದೆ ಯಾವುದು? ಚುನಾಯಿತ ಸದಸ್ಯರ ಮರಣ, ರಾಜೀನಾಮೆ ಅಥವಾ ಅನರ್ಹತೆಯ ಕಾರಣದಿಂದ ಖಾಲಿಯಾದಂತಹ ಸ್ಥಾನಕ್ಕೆ ನಡೆಯುವ ಚುನಾವಣೆ ಯಾವುದು? ಇವೆಲ್ಲವೂ ಕೂಡ ಈ ರೀತಿಯಲ್ಲಿ ಕ್ವಶನ್ಸ್ ಗಳನ್ನು. ಚಿಪ್ಕೋ ಚಳುವಳಿಯ ರೂವಾರಿ ಎಂದು, ಜನಾಂಗೀಯತೆಯ ನಾಡು ಎಂದು ಕರೆಯಲ್ಪಡುವ ರಾಷ್ಟ್ರ ಯಾವುದು? ಈ ರೀತಿಯಲ್ಲಿ ಫಸ್ಟ್ ರೋಮನ್ ಅಲ್ಲಿ ಕೇಳ್ತಾರೆ. ನೆಕ್ಸ್ಟ್ ರೋಮನ್ 2 ದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ ಈ ರೀತಿಯಲ್ಲಿ ಕೇಳ್ತಾರೆ ನಿಮಗೆ ಕ್ವಶನ್ಸ್ ಗಳು. ನೋಡಿ, ಹೈದರಾಬಾದ್ ಪೊಲೀಸ್ ಕಾರ್ಯಾಚರಣೆಯನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಭಾರತದಲ್ಲಿ ಪಕ್ಷ ಪದ್ಧತಿ ಇದೆ. ಕರ್ನಾಟಕದ ಆಡಳಿತ ನ್ಯಾಯಮಂಡಳಿ ಡ್ಯಾಶ್ ರಂದು ಸ್ಥಾಪನೆ ಆಯಿತು. ಸಾರ್ವತ್ರಿಕ ಮಾನವ ಹಕ್ಕುಗಳು, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತದೆ. ಹೊಂದಿಸಿ ಬರೆಯಿರಿ. ಸೈಮನ್ ಆಯೋಗ, ಪರೋಕ್ಷ ಚುನಾವಣೆ, ರಾಜ್ಯಸಭೆ, ಕಾರ್ಮಿಕ ದಿನ, ಭಯೋತ್ಪಾದಕ ನಿಗ್ರಹ ಕಾಯ್ದೆ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳು ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ನೋಡಿ, ಡಯಾರ್ಕಿ ಎಂದರೇನು? ಸಾಮಾಜಿಕ ತಾರತಮ್ಯ ಎಂದರೇನು? ರೈತರ ಮೂಲ ಕಸುಬು ಯಾವುದು? ರಾಷ್ಟ್ರ ನಿರ್ಮೂಲನೆ ಎಂದರೇನು? ಇವೆಲ್ಲವೂ ಕೂಡ ಕ್ವಶನ್ಸ್ಗಳು, ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ನೆಕ್ಸ್ಟ್ ಇಲ್ಲಿ ಲಾಂಗ್ ಕ್ವಶನ್ಸ್ ಗಳಲ್ಲಿ ರಿಪೀಟ್ ಆಗ್ತವೆ. ಯಾವ್ದಲ್ಲಪ್ಪ ಅಂದ್ರೆ ನೋಡಿ ಇಲ್ಲಿ, ಈ ಕ್ವಶನ್ಸ್ ಗಳಲ್ಲಿ ಫೆಡರಲ್ ನ್ಯಾಯಾಲಯ ಎಲ್ಲಿ ಯಾವಾಗ ಸ್ಥಾಪನೆ ಆಯ್ತು, 2 ಮಾರ್ಕ್ಸ್ ಇಂದ ಬೇರೆ ಬೇರೆ ಬರ್ಬೋದು ನಿಮ್ಗೆ. ಇದರಲ್ಲಿ ಎರಡ್ ಮೂರು ಕ್ವಶನ್ಸ್ ಗಳು ರಿಪೀಟ್ ಆಗ್ತವೆ, ನೆನ್ಪಿಟ್ಕೊಡ್ರಿ. ಪಂಜಾಬ್ ಅನ್ನು ಎಷ್ಟು ರಾಜ್ಯಗಳನ್ನು ವಿಂಗಡಿಸಲಾಯಿತು? ದ್ವಿಪಕ್ಷ ಪದ್ಧತಿ ಎಂದರೇನು? ಉದಾಹರಣೆ ಕೊಡಿ. ಕೇಂದ್ರ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ತಿಳಿಸಿ. ಮರ್ಯಾದೆ ಹತ್ಯೆ ಎಂದರೇನು? ಜಾತಿ ಆಧಾರಿತ ಅಸಮಾನತೆ ಎಂದರೇನು? ಕಡ್ಡಾಯ ಶಿಕ್ಷಣ ಎಂದರೇನು? ಭ್ರಷ್ಟಾಚಾರದ ಒಂದು ವ್ಯಾಖ್ಯೆ ಬರೆಯಿರಿ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಇಲ್ಲಿ ನೋಡಿ, ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಟಿಪ್ಪಣಿ, ಇದೊಂದು ಪ್ರಶ್ನೆ ಬರುತ್ತೆ ನಿಮ್ಗೆ. ಕರ್ನಾಟಕ ಲೋಕಸೇವಾ ಆಯೋಗದ ಬಗ್ಗೆ ಬರೆಯಿರಿ. 1947ರ ಭಾರತ ಸ್ವತಂತ್ರ ಕಾಯ್ದೆ ಮುಖ್ಯಾಂಶವನ್ನು ವಿವರಿಸಿರಿ, ಇದೊಂದು ಪ್ರಶ್ನೆ ಬರ್ತದೆ. ಲೋಕಾಯುಕ್ತರ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿರಿ, ಇದೊಂದು ಪ್ರಶ್ನೆ ಬರ್ತದೆ. ಪರಿಸರ ಚಳುವಳಿ ರಾಜಕೀಯ ಪರಿಣಾಮಗಳು ಯಾವ, ಈ ಪ್ರಶ್ನೆಗಳು ಬಂದೇ ಬರ್ತವೆ ಈ ಸಾರಿ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಯಾವ್ದಪ್ಪ ಅಂದ್ರೆ 1935ರ ಭಾರತ ಸರ್ಕಾರದ ಕಾಯ್ದೆಯನ್ನು ವಿವರಿಸ್ರಿ. ಇದು ಮತ್ತೆ ದಲಿತ ಚಳುವಳಿ ಕಾರಣಗಳು, ರಾಜಕೀಯ ಪರಿಣಾಮಗಳು, ಭಾರತ ಪಕ್ಷ ಪದ್ಧತಿ ಸ್ವರೂಪ, ಇದರಲ್ಲಿ ಒಂದಾದ್ರೂ ಕ್ವಶನ್ ಬಂದೇ ಬರ್ತದೆ. ಇಷ್ಟು ಕ್ವಶನ್ಸ್ ಗಳು ಈ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಬಿಡಿಸ್ಕೊಂಡು ಹೋಗಿ, ನಿಮ್ಗೆ ಆರಾಮಾಗಿ ನಿಮ್ಗೆ 40ರಿಂದ 50 ಮಾರ್ಕ್ಸ್ ಈ ರಿಪೀಟ್ ಆಗುವಂತ ಸಂಭವ ಇದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದಂತೂ ಮಾತ್ರ.